ಓ, ಆಗ್ಲೇ ಎಂಗೇಜ್ಮೆಂಟ್ ಸ್ಯಾರಿ ಪರ್ಚೇಸ್ ಮಾಡಾಯ್ತಾ? ಹಾ, ಪರ್ಚೇಸಿಂಗ್ ಎಲ್ಲ ಮುಗೀತು ಆಂಟಿ. ಅನನ್ಯನ ಸೇಫಾಗಿ ಮನೆಗೆ ತಲುಪಿಸಿದ್ದೀನಿ ನೋಡಿ. ಅಯ್ಯೋ, ನಾನು ಹಾಗಲ್ಲಮ್ಮ ಹೇಳಿದ್ದು, ಇಬ್ಬರೇ ಹೆಣ್ಮಕ್ಳು ಹೋಗಿದ್ರಲ್ಲ ಅಂತ ಕತ್ಲಾಗೋಕ್ ಮುಂಚೆ ಮನೆಗೆ ಬನ್ನಿ ಅನ್ನೋ ಅರ್ಥದಲ್ಲಿ ಹೇಳ್ದೆ ಅಷ್ಟೇ. ಗೊತ್ತು ಆಂಟಿ, ನಮ್ಮನೇಲೂ ನಮ್ಮ ತಂದೆ ತಾಯಿ ಅದನ್ನೇ ಹೇಳಿ ಕಳ್ಸಿದ್ರು. ಹಾಗಾಗಿ ಬೇಗ ಬೇಗ ಪರ್ಚೇಸಿಂಗ್ ಮುಗಿಸ್ಕೊಂಡು ಬಂದ್ವಿ. ಎಲ್ಲಿ ಎಂಗೇಜ್ಮೆಂಟ್ ಸ್ಯಾರಿ ಹೇಗಿದೆ ಅಂತ ತೋರಿಸು, ನಾನು ನೋಡ್ತೀನಿ. ವಾವ್, ಸೂಪರ್ ಆಗಿದೆ ಗೌತಮಿ. ಅಮ್ಮ, ಈ ಸ್ಯಾರಿ ಸೆಲೆಕ್ಟ್ ಮಾಡಿದ್ ಯಾರು ಹೇಳು? ಗೌತಮಿನ ಮದುವೆ ಆಗ್ತಾ ಇದಾರಲ್ಲ ಅವರಾ? ಇಷ್ಟು ಚೆನ್ನಾಗಿರೋ ಸೀರೆನ ಸೆಲೆಕ್ಟ್ ಮಾಡೋ ಟೇಸ್ಟು ಅವ್ರಿಗೆಲ್ಲಿದೆ? ಇಲ್ಲ ಆಂಟಿ, ಅನನ್ಯನೇ. ಓಹೋ, ಅದಕ್ಕೆ ನಾ ಕೇಳಿದ್ದು. ಅನನ್ಯ, ಗೌತಮಿ ಎಂಗೇಜ್ಮೆಂಟ್ಗೆ ನೀನು ಸ್ಯಾರಿ ಸೆಲೆಕ್ಷನ್ ಮಾಡಿದ್ಯಾ? ನಿನ್ನ ಮದುವೆ ಫಿಕ್ಸ್ ಆದ್ಮೇಲೆ ನಿನ್ನ ಎಂಗೇಜ್ಮೆಂಟ್ಗೆ ಸ್ಯಾರಿ ತಗೊಳಕ್ ಹೋಗ್ತೀಯಲ್ಲ, ಆವಾಗ ಗೌತಮಿನೂ ಜೊತೆಲಿ ಕರ್ಕೊಂಡು ಹೋಗು. ಖಂಡಿತ ಅಮ್ಮ, ಇನ್ನೇನು ನನ್ನ ಎಂಗೇಜ್ಮೆಂಟು ಸದ್ಯದಲ್ಲೇ ಆಗೋದ್ರಲ್ಲಿದೆ. ಏನು ಏನಂದೆ ನೀನು? ಅ- ಅದೇ ಅಮ್ಮ, ಅತ್ಯಾದ ಗೋಪಿ ಅಂಕಲ್ ಒಂದು ಸಂಬಂಧ ಹೇಳಿದ್ರು ಅಂತ ಅಪ್ಪ ಮಾತಾಡ್ತಿರ್ಲಿಲ್ವಾ? ಅವ್ರು ನನ್ನ ಮುಂದಕ್ಕೆ ಓದಿಸ್ತೀನಿ ಅಂತ ಏನಾದರೂ ಹೇಳಿದ್ರೆ ನಾನು ಈ ಸಂಬಂಧಕ್ಕೆ ಓಕೆ ಅಂತೀನಿ. ಅವಾಗ ನೀವು ಆದಷ್ಟು ಬೇಗ ಎಂಗೇಜ್ಮೆಂಟ್ ಮಾಡಲ್ವಾ, ಅದಕ್ಕೆ ಹೇಳ್ದೆ. ಓ ಹಾಗಾ, ಸರಿ ಆಂಟಿ, ನಾನು ಬೇಗ ಹೋಗಿ ಮೊದಲು ಅಪ್ಪ ಅಮ್ಮಂಗೆ ನನ್ನ ಎಂಗೇಜ್ಮೆಂಟ್ ಸ್ಯಾರಿ ತೋರಿಸ್ಬೇಕು. ನಾನಿನ್ ಬರ್ತೀನಿ. ಹೋಗ್ಬಮ್ಮ, ಒಳ್ಳೇದಾಗ್ಲಿ. ಅನನ್ಯ, ನಾನಿನ್ ಬರ್ತೀನಿ. ನೀನು ನನ್ನ ಜೊತೆ ಬಂದಿದ್ದು ನಂಗೆ ತುಂಬ ಒಳ್ಳೇದೇ ಆಯಿತು. Thanks ಕಣೆ. ಏ, ಫ್ರೆಂಡ್ಶಿಪ್ಪಲ್ಲಿ ಏನೇ thanks? <laughs> ಅನನ್ಯ, ಹೇಗಿದ್ದಾನೆ ಗೌತಮಿ ಮದುವೆ ಮಾಡ್ಕೊಳ್ಳೋ ಹುಡುಗ? ಅಮ್ಮ, ಇವತ್ತು ನನಗೆ ಗೊತ್ತಾಯ್ತು ಗೌತಮಿಗೆ ಒಂದು ಸ್ವಲ್ಪನೂ ಟೇಸ್ಟ್ ಇಲ್ಲ ಅಂತ. ಅಲ್ಲ, ಅವನು ಏನು ಚೆನ್ನಾಗಿದ್ದಾನೆ ಅಂತ ಅವನನ್ನು ಒಪ್ಕೊಂಡ್ಲೋ ನನಗಂತೂ ಗೊತ್ತಿಲ್ಲ. ಯಾಕೆ ಯಾಕೆ ಹೀಗಂತಿದ್ಯಾ? ಈಗಿನ ಕಾಲದಲ್ಲಿ ಹುಡುಗರು ಹೇಗೆಲ್ಲ ಇರ್ತಾರೆ, ಸ್ವಲ್ಪನಾದ್ರೂ ಸ್ಟೈಲಿಶ್ ಆಗಿರ್ಬಾರ್ದಾ? ನನ್ಗವನು ನೋಡಿದ ತಕ್ಷಣ ಇವನ ಹುಡುಗ ಅಂತ ಅನ್ನಿಸ್ತಿತ್ತು. ನಿನಗೊಂದು ವಿಷಯ ಗೊತ್ತಾ? ಅವರು ಕೂಡ ಅವ್ರ ಫ್ರೆಂಡ್ನ ಕರ್ಕೊಂಡು ಬಂದಿದ್ರು. ಅವ್ರ ಫ್ರೆಂಡು ಫಾರಿನಲ್ಲಿ ಇರೋದ್ರಂತೆ. ಅವ್ರಿಗೆ ಎಷ್ಟು ಟಿಪ್ ಟಾಪ್ ಆಗಿ ಬಂದಿದ್ರು ಗೊತ್ತಾ? ಅವ್ರ ಟಾಕಿಂಗ್ ಸ್ಟೈಲ್, ವಾಕಿಂಗ್ ಸ್ಟೈಲ್ ಎಲ್ಲ ಸೂಪರ್ ಆಗಿತ್ತು. ಅಯ್ಯೋ, ಸ್ಟೈಲ್ ಕಟ್ಕೊಂಡು ಏನಮ್ಮ ಆಗ್ಬೇಕು ಅನನ್ಯ, ಚೆನ್ನಾಗಿ ನೋಡ್ಕೊಂಡ್ರೆ ಸರಿ. ಹೋಗಿ ಹೋಗಿ ಇದನ್ನೆಲ್ಲ ನಾನು ನಿನ್ನ ಹತ್ರ ಹೇಳ್ತಾ ಇದ್ದೀನಲ್ಲ, ನನಗೆ ಬುದ್ಧಿ ಇಲ್ಲ ಅಷ್ಟೇ. ಮಾತ್ ಮಾತ್ಗೂ ಏನಕ್ಕೆ ಹಾಕಿ ಕೋಪ ಮಾಡ್ಕೋತ್ಯಾ? ಹುಡ್ಗ ಸ್ಟೈಲ್ ಮಾಡದೇ ಇದ್ರೇನು, ಗೌತಮಿನ ಚೆನ್ನಾಗಿ ನೋಡ್ಕೊಂಡ್ರೆ ಸಾಕು ಅಷ್ಟೇ ಅಂದೆ. ಅದ್ರಲ್ಲೇನ್ ತಪ್ಪಿದೆ? ತಪ್ಪು ನಿಂದಲ್ಲ, ನಂದು. ಈ ವಿಚಾರನ ನಿನ್ನ ಹತ್ರ ಹೇಳ್ದೆ ನೋಡು ಅದು.
ಹ್ಮ್ ಇವಳ ಫ್ರೆಂಡ್ ಹುಡುಗನ್ಗೆ ಇವಳು ಇಷ್ಟುದ್ದ ಹೇಳ್ತಾಳೆ, ಇನ್ನು ಇವಳು ಮದುವೆ ಮಾಡ್ಕೊಳ್ಳೋ ಹುಡುಗ ಎಲ್ಲಿದಾನೋ, ಅವನು ಹೇಗಿರ್ಬೇಕು ಒಂದು ಗೊತ್ತಾಗ್ತಿಲ್ಲಪ್ಪ. ರಾತ್ರಿ ಸಮಯ. ಇವತ್ತು ನಾನು ಗೌತಮಿ ಜೊತೆ ಹೋಗಿದ್ದು ಒಳ್ಳೇದಾಯಿತು. ಹೋಗಿರ್ಲಿಲ್ಲ ಅಂದಿದ್ರೆ ರೋಹನ್ನ ಮೀಟ್ ಮಾಡೋಕ್ಕಾಗ್ತಿರ್ಲಿಲ್ಲ. ವಾವ್, ಅವ್ರಿಗೆ ಎಷ್ಟು ಸ್ಟೈಲಿಶ್, ನೋಡೋಕ್ಕೂ ಅಷ್ಟೇ ತುಂಬ ಚೆನ್ನಾಗಿದ್ದಾರೆ. ಆದರೆ ಅವ್ರಿಗೆ ನಾನು ಹೇಗೆ ಪ್ರಪೋಸ್ ಮಾಡೋದು ಅದೇ ಅರ್ಥ ಆಗ್ತಿಲ್ವಲ್ಲ. ಮೊದಲು ಅವನ ಮನಸ್ಸಲ್ಲಿ ನಾನು ಇದೀನಾ ಅಂತ ಕನ್ಫರ್ಮ್ ಮಾಡ್ಕೋಬೇಕು. ಅದನ್ನು ಹೇಗೆ ಮಾಡ್ಕೊಳ್ಳೋದು? ಒಂದು ಕೆಲಸ ಮಾಡೋಣ, ಸುಮ್ಮನೆ ಅವನಿಗೊಂದು ಮಿಸ್ಡ್ ಕಾಲ್ ಕೊಡೋಣ. ಅವನ ಆ ಕಡೆಯಿಂದ ಫೋನ್ ಮಾಡ್ತಾನ ನೋಡೋಣ. ಅಕಸ್ಮಾತ್ ಏನಾದರೂ ಅವ್ನು ಫೋನ್ ಮಾಡಿದ್ರೆ ಸಾರಿ ಬೈ ಮಿಸ್ಟೇಕ್ ರಿಂಗ್ ಆಯಿತು ಅಂತ ಹೇಳ್ತೀನಿ. ನೋಡೋಣ ಏನು ಹೇಳ್ತಾನೆ ಅಂತ. ಅನನ್ಯ ರೋಹನ್ಗೆ ಕಾಲ್ ಮಾಡಿ ಕಟ್ ಮಾಡ್ತಾಳೆ. ಇವನೇನು ನನ್ನ ಫೋನ್ಗೆ ಕಾಯ್ತಾ ಇದ್ನಾ ಹೆಂಗೆ? ಒಂದು ರಿಂಗ್ಗೆ ಕಟ್ ಮಾಡಿದ್ದೀನಿ, ತಕ್ಷಣ ಕಾಲ್ ಮಾಡೋದ್ನಲ್ಲ, ರಿಸೀವ್ ಮಾಡೋಣ. Hello.
Hello Ananya, what are you doing? Hello Ananya, ನಾನು ಮಾತಾಡ್ತಿರೋದು ನಿನಗೆ ಕೇಳಿಸ್ತಿದ್ಯಾ? ಹಲೋ.
ಹಾಂ ರೋಹನ್, ನೀವು ಮಾತಾಡ್ತಿರೋದು ನನಗೆ ಕೇಳಿಸ್ತಿದೆ, ಹೇಳಿ.
ಮಿಸ್ಡ್ ಕಾಲ್ ಕೊಟ್ಟಿದ್ದು ನೀವು ತಾನೇ? ನೀವೇ ಏನಾದರೂ ಹೇಳಿ.
ಸಾರಿ, ನಾನು ಮಿಸ್ಡ್ ಕಾಲ್ ಕೊಡಲಿಲ್ಲ. ನಾನು ನಿಮ್ಮ ನಂಬರ್ ಸೇವ್ ಮಾಡ್ಕೊಂಡಿದ್ನಲ್ಲ, ಜಸ್ಟ್ ಅದೇನೋ ಸ್ವೈಪ್ ಮಾಡ್ತಾ ಇದ್ದೆ, ಜಸ್ಟ್ ರಿಂಗ್ ಆಗಿಬಿಡ್ತು. ಡಿಸ್ಟರ್ಬ್ ಆಯಿತಾ?
ಹೇ, ಡಿಸ್ಟರ್ಬ್ ಏನಿಲ್ಲ. ಮತ್ತೆ ಏನು ಮಾಡ್ತಿದ್ರಿ?
ಊಟ ಆಯಿತು, ಸುಮ್ಮನೆ ಹಾಗೆ ರೂಮಲ್ಲಿ ಕುತ್ಕೊಂಡು ಮೊಬೈಲ್ ನೋಡ್ತಾ ಇದ್ದೆ.
ಊಟ ಆದಮೇಲೆ ನೀವು ಒಂದು ರೌಂಡ್ ವಾಕಿಂಗ್ ಹೋಗಿ ಬರಲ್ವಾ?
ಇಲ್ಲ, ಊಟ ಆದಮೇಲೆ ಒನ್ ಅವರ್ ಮೊಬೈಲ್ ನೋಡ್ತೀನಿ, ಆಮೇಲೆ ಮಲ್ಕೊಳ್ತೀನಿ. ಬೆಳಗ್ಗೆ ಎದ್ದು ಜಾಗಿಂಗ್ ಹೋಗ್ತೀನಿ.
ಏನು ಅನನ್ಯ ಅವರೇ, ನೀವು ನೋಡೋಕೆ ಅಷ್ಟು ಚೆನ್ನಾಗಿದ್ದೀರಾ. ನಿಮ್ಮ ಬ್ಯೂಟಿನ ಇನ್ನೂ ಹೇಗೆಲ್ಲ ಮೇಂಟೈನ್ ಮಾಡ್ಬೋದು. ನೀವು ನೋಡಿದ್ರೆ ಹೀಗೆ ಹೇಳ್ತಿದ್ದೀರಲ್ಲ.
ನಾನು ಅಷ್ಟೊಂದು ಚೆನ್ನಾಗಿದ್ದೀನಾ?
ಕೇಳ್ತಿರಲ್ಲ. ನಾನೊಂದು ಹೇಳ, ನನ್ನ ಫ್ರೆಂಡು ಅವನ ಹುಡುಗಿನ ಇಂಟ್ರಡ್ಯೂಸ್ ಮಾಡ್ಸೋಕ್ಕೆ ಅಂತ ನನ್ನ ಕರ್ಕೊಂಡು ಬಂದನಲ್ಲ ಇವತ್ತು ಬೆಳಿಗ್ಗೆ. ದೇವ್ರ ಹತ್ರ ನಾನು ಬೇಡ್ಕೊಳ್ತಾ ಇದ್ದೆ, ಅಯ್ಯೋ ಇವರು ಅವನ ಹುಡುಗಿ ಆಗದೆ ಇರಲಿ ಅಂತ. ಯಾಕೊತ್ತಾ, ನನಗೆ ನಿಮ್ಮನ್ನು ನೋಡಿದ ತಕ್ಷಣ ವಾವ್, ಇವರು ಎಷ್ಟು ಚೆನ್ನಾಗಿದ್ದಾರೆ, ಇವರನ್ನ ರಾಕೇಶ್ ಸೆಲೆಕ್ಟ್ ಮಾಡಿದಾನ, ಅವನ ಚಾಯ್ಸ್ ಇಷ್ಟೊಂದು ಚೆನ್ನಾಗಿದೆಯಾ ಅಂತ ಅನ್ನಿಸ್ತು. ಆಮೇಲೆ ನಿಜಕ್ಕೂ ನಂಗೆ ಸಮಾಧಾನ ಆಯಿತು, ನೀವು ಅವನ ಹುಡುಗಿ ಅಲ್ಲ ಅಂತ ಹೇಳಿದ್ಮೇಲೆ.
ಹೌದಾ? ನಿಜವಾಗ್ಲೂ?
ನಿಜವಾಗ್ಲೂ, really you are very beautiful.
Rohan ಹೇಳಿದ ಮಾತು ಕೇಳಿ ಅನನ್ಯ ಅಲ್ಲೇ ಕಳೆದು ಹೋಗ್ತಾಳೆ. ನೀವೀ ಮಾತನ್ನ ಫೋನಲ್ಲಿ ಹೇಳೋಕ್ಕಿಂತ ನಾನು ಎದುರುಗಡೆಯದೇ ಹೇಳಿದಿದ್ರೆ ನನಗೆ ತುಂಬಾ ಖುಷಿ ಆಗ್ತಿತ್ತು.
Ananya, how was your day?
Really good. I am very happy today.
Okay, I have to sleep. Good night.
Good night, sweet dreams. Rohan, ನೀವು ತುಂಬ ಚೆನ್ನಾಗಿದ್ದೀರಾ, ತುಂಬ ಬ್ಯೂಟಿಫುಲ್ ಆಗಿದ್ದೀರಾ ಅಂತ ಹೇಳಿದ್ರು. ಅದು ಅಲ್ಲದೆ ರಾಕೇಶ್ ಹುಡುಗಿ ನೀವೇ ಇರ್ಬೋದಾ ಅಂತ ನನಗೆ ಸ್ವಲ್ಪ ಭಯ ಇತ್ತು ಅಂತಾನೂ ಹೇಳಿದ್ರು. ಅಂದರೆ ಅವ್ರು ನನ್ನ ಇಷ್ಟಪಡ್ತಾ ಇದ್ದಾರಾ? ಇದನ್ನು ಹೇಗೆ ತಿಳ್ಕೊಳ್ಳೋದು? ರೋಹನ್ ನೋಡೋಕ್ಕೂ ತುಂಬ ಚೆನ್ನಾಗಿದ್ದಾರೆ, ಸ್ಯಾಲ್ರಿನೂ ತುಂಬ ಚೆನ್ನಾಗಿ ಬರುತ್ತೆ. ವಾವ್, ಅವ್ರು ತುಂಬ ಚೆನ್ನಾಗಿ ಮಾತಾಡ್ತಾರೆ. ಅಯ್ಯೋ ದೇವ್ರೆ, ಹೇಗಾದರೂ ಮಾಡಿ ಅವರೇ ನನಗೆ ಪ್ರಪೋಸ್ ಮಾಡೋ ಹಾಗೆ ಮಾಡಪ್ಪ.
ಅನನ್ಯ,
ಅಪ್ಪ.
ನಾನು ನಿನ್ ಮಲಗಿರ್ತೀಯೇನೋ ಅನ್ಕೊಂಡು ಬಂದೆ. ಯಾಕಮ್ಮ ನಿದ್ರೆ ಬರ್ತಿಲ್ವಾ?
ಹಾಗೇನಿಲ್ಲಪ್ಪ, ಗೌತಮಿ ಫೋನ್ ಮಾಡಿದ್ಲು, ಮಾತಾಡ್ತಿದ್ದೆ. ಇವಾಗ ಮಲ್ಕೋಬೇಕು.
ಹೌದಾ? ನಿನಗೊಂದು ಸಂತೋಷದ ವಿಷಯ ಹೇಳೋಣ ಅಂತ ಬಂದೆ ಮಗಳೇ. ಏನ್ ಗೊತ್ತಾ, ಗೋಪಿ ಸಾಯಂಕಾಲ ಆ ಹುಡುಗಂಗೆ ಫೋನ್ ಮಾಡಿದ್ನಂತೆ. ಆ ಹುಡುಗ ಆ ಹುಡುಗಿ ಎಲ್ಲಿವರೆಗೂ ಓದ್ಬೇಕು ಅಂತ ಆಸೆ ಪಡ್ತಾಳೋ ಅಲ್ಲಿವರೆಗೂ ನಾನು ಓದಿಸ್ತೀನಿ, ನೀವು ಇದ್ರ ಬಗ್ಗೆ ಏನೂ ಯೋಚನೆ ಮಾಡಬೇಡಿ ಅಂತ ಹೇಳಿದ್ನಂತೆ.
ಹೌದಾ? ಹಾಗೆ ಹೇಳಿದ್ರಾ?
ಹೌದು ಮಗಳೇ, ನೀನ್ ಇಷ್ಟಪಟ್ಟಂಗೆ ಹುಡುಗ ನಿನ್ನ ಓದ್ಸೋಕ್ಕೂ ತಯಾರಿದ್ದಾನೆ ಅಂದ್ಮೇಲೆ ಇನ್ನೇನಮ್ಮ, ನಾಳೆ ಗೋಪಿಗೆ ಹೇಳ್ಬಿಡ್ತೀನಿ ನಮ್ಗೆ ಈ ಸಂಬಂಧ ಒಪ್ಪಿಗೆ ಆಗಿದೆ ಅಂತ.
ಅಯ್ಯೋ ಬೇಡಪ್ಪ, ಬೇಡ.
ಯಾಕಮ್ಮ, ಯಾಕೆ ಬೇಡ ಅಂತಿದ್ಯಾ?
ಅಪ್ಪ, ಹುಡುಗನ ನಾನಿನ್ನೂ ನೋಡೇ ಇಲ್ಲ. ಆಗ್ಲೇ ನೀವು ಸಂಬಂಧ ಒಪ್ಪಿಗೆ ಅಂತ ಹೇಳ್ತೀನಿ ಅಂತ ಹೇಳ್ತಿದ್ದೀರಲ್ಲ, ನಾನು ಹುಡುಗನ್ ನೋಡೋದು ಬೇಡವಾ?
ನಿನಗ್ ಮೊದ್ಲು ಹುಡುಗನ್ ತೋರಿಸ್ದೆ, ನಾನ್ ಮದ್ವೆಗೆ ಒಪ್ಪಿಗೆ ಕೊಡ್ತೀನ? ನಾನ್ ಹೇಳಿದ್ದು ನಿನ್ನನ್ನು ಓದಿಸ್ಬೇಕು ಅನ್ನೋ ಕಂಡೀಷನ್ ಇತ್ತಲ್ಲ, ಅದಕ್ಕೆ ಅವ್ರು ಒಪ್ಕೊಂಡಿದಾರಲ್ಲ, ಹಾಗಾಗಿ ನಮಗೂ ಈ ಸಂಬಂಧ ಓಕೆ ಅಂತ ಹೇಳ್ತೀನಿ. ಆಮೇಲೆ ಹುಡ್ಗ ಇಲ್ಲಿಗೆ ಬರೋದೋ ಅಥವಾ ನಾವೇ ಹುಡುಗನ್ ಮನೆಗೆ ಹೋಗೋದೋ ಏನೋ ಎತ್ತ ಅನ್ನೋದೆಲ್ಲ ಆಮೇಲೆ ಮಾತಲ್ವಾ. ಫಸ್ಟು ಈ ವಿಷಯನ ಗೋಪಿಗೆ ಹೇಳ್ತೀನಿ ಅಂತ ಹೇಳ್ದೆ ಅಷ್ಟೆ.
ಸರಿ ಆಯ್ತು.
ಸರಿ, ನೀನ್ ಮಲ್ಕೋ, ಬೆಳಗ್ಗೆ ಮಾತಾಡೋಣ.
ಅಯ್ಯೋ ದೇವ್ರೆ, ನಾನು ಏನೋ ಹೇಳ್ದೆ, ಅದಿನ್ನೇನೋ ಆಗ್ತಿದ್ಯಲ್ಲಪ್ಪ. ಅವನು ನೋಡಿದ್ರೆ ಇವಾಗ ಓದ್ಸಕ್ಕೂ ರೆಡಿಯಾಗಿದ್ದಾನೆ ಅಂದಮೇಲೆ ಈ ಸಂಬಂಧ ಫಿಕ್ಸ್ ಆಗ್ಬಿಡುತ್ತಾ? ಇಲ್ಲ ಇಲ್ಲ, ಇನ್ನೇನಾದರೂ ಪ್ಲ್ಯಾನ್ ಮಾಡಿ ಈ ಸಂಬಂಧನ ಕ್ಯಾನ್ಸಲ್ ಮಾಡ್ಕೋಬೇಕು. ನನಗೆ ಆ ಹುಡುಗನಿಗಿಂತ ರೋಹನ್ನೇ ಬೆಟರ್ ಅಂತ ಅನ್ನಿಸ್ತಾ ಇದ್ದಾನೆ. ಆದಷ್ಟು ಬೇಗ ನನ್ನ ಲವ್ನ ಅವನ ಮುಂದೆ ಹೇಳ್ಕೋಬೇಕು. ರೋಹನ್ ಏನಾದರೂ ಅಕ್ಸೆಪ್ಟ್ ಮಾಡಿದ್ರೆ ಆ ಕ್ಷಣ ಅವನನ್ನ ಮನೆಗೆ ಕರ್ಕೊಂಡು ಬಂದು ಅಪ್ಪ ಅಮ್ಮನ ಮುಂದೆ ನಾನು ಇವನ್ನ ಪ್ರೀತಿ ಮಾಡ್ತಾ ಇದ್ದೀನಿ, ನಾನು ಇವನ್ನೇ ಮದುವೆ ಮಾಡ್ಕೊಳ್ತೀನಿ ಅಂತ ಹೇಳ್ಬಿಡ್ಬೇಕು. ಏನಪ್ಪ ಮಾಡೋದು? ಅಕಸ್ಮಾತ್ ಏನಾದರೂ ಗೋಪಿ ಅಂಕಲ್ ನಾಳೆನೇ ಹುಡುಗ ಹುಡುಗನ್ ಕರೆಸ್ತೀನಿ ಅಂದರೆ ಏನು ಮಾಡಲಿ?
ಹಲೋ ಅನನ್ಯ, ಯಾರು ಕಾಲ್ ಬರ್ತಾ ಇದೆ ಅಂತಾನೂ ನೋಡಲ್ಲ, ಪಟ್ ಅಂತ ರಿಸೀವ್ ಮಾಡ್ತಾಳೆ.
ಹಲೋ ಅನನ್ಯ, ಮಲ್ಕೊಂಡ್ರಾ?
ಇಲ್ಲ ರೋಹನ್ ಅವರೇ, ಹೇಳಿ. ನೀವು ಮಲ್ಕೋಬೇಕು ಅಂತ ಹೇಳಿ ಕಾಲ್ ಕಟ್ ಮಾಡಿದ್ರಿ, ಇನ್ನೂ ಮಲಗ್ಲಿಲ್ವಾ?
ಇಲ್ಲ, ಯಾಕೋ ನಿದ್ರೆ ಬರ್ತಿರ್ಲಿಲ್ಲ. ಸರಿ ಅಂತ ರಾಕೇಶಿಗೆ ಫೋನ್ ಮಾಡಿದೆ. ಅವನು ನೋಡಿದ್ರೆ ಅವನ ಹುಡುಗಿ ಜೊತೆ ಫೋನಲ್ಲಿ ಮಾತಾಡ್ತಿದ್ದಾನೆ. ನಾನು ಯಾರ ಹತ್ರ ಮಾತಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೆ. ಸಡನ್ನಾಗಿ ನೀವು ನೆನಪಾದ್ರಿ, ಅದಕ್ಕೆ ನಿಮಗೆ ಕಾಲ್ ಮಾಡಿದೆ.
ಒಳ್ಳೇದಾಯ್ತು.
ನೀವಿನ್ನೂ ಮಲಗಿಲ್ಲ?
ಇನ್ನೇನು ಮಲಗಬೇಕು ಅಂತ ಅನ್ಕೊಂಡಿದ್ದೆ, ಅಷ್ಟರಲ್ಲಿ ಅಪ್ಪ ನನ್ನ ರೂಮಿಗೆ ಬಂದರು. ಹೀಗೆ ಮಾತಾಡ್ತಿದ್ವಿ. ಈಗ ಅವರು ಆಚೆ ಹೋದರು, ಅಷ್ಟರಲ್ಲಿ ನಿಮ್ಮ ಕಾಲ್ ಬಂತು.
ಓಹ್ ಹೌದಾ? ನಿಮ್ಮ ತಂದೆ ತಾಯಿಗೆ ಇವತ್ತು ನೀವು ನನ್ನ ಭೇಟಿ ಮಾಡಿರೋ ವಿಷಯ ಹೇಳಿದ್ದೀರಾ?
ಇಲ್ಲಪ್ಪ, ಅವ್ರು ನನ್ನ ಹಾಗೆಲ್ಲ ಹೊರಗಡೆ ಕಳ್ಸಲ್ಲ, ಗೌತಮಿ ಜೊತೆ ಕಳಿಸಿದ್ದೆ ಹೆಚ್ಚು. ಅಂಥದ್ರಲ್ಲಿ ನಾನು ನಿಮ್ಮ ಜೊತೆ ಫೋನಲ್ಲೆಲ್ಲ ಮಾತಾಡೋದು ಗೊತ್ತಾದರೆ ಅವರಿಬ್ಬರು ಬೈತಾರೆ ಅಷ್ಟೆ.
ಓಹ್ ಹೌದಾ? ಹಾಗಿದ್ರೆ ನಾನು ಕಾಲ್ ಕಟ್ ಮಾಡ್ತೀನಿ. ಸುಮ್ಮನೆ ನನ್ನಿಂದ ನಿಮಗೆ ಯಾಕೆ ತೊಂದರೆ? ಮತ್ತೆ ನಿಮ್ಮ ತಂದೆನೋ ತಾಯಿನೋ ಯಾರಾದರೂ ರೂಮಿಗೆ ಬಂದರೆ ಕಷ್ಟ.
ಇಲ್ಲ ಇಲ್ಲ, ಆ ರೀತಿ ಏನಿಲ್ಲ, ಅವರಿಬ್ಬರು ಮಲಗಿರ್ತಾರೆ. ಅದು ನಮ್ಮ ತಂದೆ ಫ್ರೆಂಡ್ ಒಬ್ಬರು ಒಂದು ಸಂಬಂಧ ಹೇಳಿದರು ನನಗೆ ಮದುವೆಗೆ. ಆ ಹುಡುಗ ಏನೋ ನಾನು ಹಾಕಿರೋ ಕಂಡೀಷನ್ಸ್ಗೆಲ್ಲ ಒಪ್ಕೊಂಡಿದ್ದಾರಂತೆ, ಅದನ್ನು ಹೇಳೋಣ ಅಂತ ಅಪ್ಪ ರೂಮಿಗೆ ಬಂದಿದ್ರು ಅಷ್ಟೆ.
ಏನು, ನಿಮಗೆ ಮದುವೆನಾ? ಸರಿ ಸರಿ, ಹಾಗಿದ್ರೆ ನಾನು ನಿಮ್ಮ ಜೊತೆ ಮಾತು ಮುಂದುವರ್ಸೋದು ತಪ್ಪಾಗುತ್ತೆ. ನಾನು ಫೋನ್ ಇಡ್ತೀನಿ.
ಒಂದು ನಿಮಿಷ, ನಾನೇನು ಇನ್ನೂ ಈ ಮದುವೆಗೆ ಒಪ್ಕೊಂಡಿಲ್ಲ.
ಯಾಕೆ? ನೀವು ಹಾಕಿರೋ ಕಂಡೀಷನ್ಸ್ಗೆಲ್ಲ ಅವ್ರು ಒಪ್ಕೊಂಡಿದ್ದಾರೆ ಅಂದಮೇಲೆ ನೀವ್ಯಾಕೆ ಈ ಮದುವೆಗೆ ಒಪ್ಕೊಂಡಿಲ್ಲ?
ಅಯ್ಯೋ, ಈ ಮದುವೆ ನಿಲ್ಲಿ ಅಂತಾನೆ ನಾನು ಏನೋ ಒಂದು ಕಂಡೀಷನ್ ಹಾಕಿದ್ದು, ಆದರೆ ಆ ಹುಡುಗ ಅದಕ್ಕೂ ಒಪ್ಕೊಂಡ್ಬಿಟ್ಟಿದ್ದಾನೆ. ಇವಾಗ ಏನು ಮಾಡೋದು ಅಂತಾನೆ ನನಗೆ ಗೊತ್ತಾಗ್ತಿಲ್ಲ.
ನೀವು ಯಾಕೆ ಹುಡುಗನ ಒಪ್ಕೊಳ್ತಾ ಇಲ್ಲ, ಈ ಮದುವೆಗೆ ಯಾಕೆ ಒಪ್ತಾ ಇಲ್ಲ ಅಂತ ನಾನು ಕೇಳ್ಬೋದಾ?
ನೀವು ಈ ಮಾತು ಕೇಳಿ ಅಂತಾನೆ ಕಾಯ್ತಾ ಇದ್ದೆ. ಅಯ್ಯೋ, ಅದಕ್ಕೇನು, ನಾನು ಮದುವೆ ಆಗೋ ಹುಡುಗ ನೋಡೋಕ್ಕೆ ತುಂಬ ಸುಂದರವಾಗಿರಬೇಕು, ಸ್ವಲ್ಪ ಸ್ಟೈಲಿಶ್ ಆಗಿರಬೇಕು, ಆಮೇಲೆ ಅವನಿಗೆ ಸ್ವಂತ ಮನೆ ಇರಬೇಕು, ಅವನ ಹತ್ರ ತುಂಬ ದುಡ್ಡಿರಬೇಕು, ಮತ್ತು ಎಲ್ಲದಕ್ಕಿಂತ ಹೆಚ್ಚಾಗಿ ಅವ್ನು ನನಗೆ ಫ್ರೀಡಮ್ ಕೊಡಬೇಕು. ನಾನು ಎಲ್ಲಿವರೆಗೂ ಓದ್ತೀನಿ ಅಂತ ಹೇಳ್ತೀನೋ ಅಲ್ಲಿವರೆಗೂ ಓದಿಸ್ಬೇಕು, ಯಾವುದೇ ರಿಸ್ಟ್ರಿಕ್ಷನ್ಸ್ ಹಾಕಬಾರ್ದು. ನನಗೆ ಆ ಥರ ಇರೋಕ್ಕೆ ತುಂಬ ಇಷ್ಟ. ಒಂದು ಶ್ರೀಮಂತ ಕುಟುಂಬಕ್ಕೆ ಸೊಸೆಯಾಗಿ ಹೋಗಬೇಕು ಅನ್ನೋ ಆಸೆ ತುಂಬ ಇದೆ ನನಗೆ.
ಹ್ಞೂ, ಶ್ರೀಮಂತ ಕುಟುಂಬಕ್ಕೆ ಸೊಸೆಯಾಗಿ ಹೋಗಬೇಕು ಅನ್ನೋ ಆಸೆ ಇದೆ. ಸರಿ ಸರಿ,
ಆಸೆ ಏನೋ ಇದೆ, ಆದರೆ ಅದೆಲ್ಲ ನೆರವೇರಬೇಕಲ್ಲ.
ಪ್ರಯತ್ನ ಪಡಿ, ನೆರವೇರಿದ್ರೂ ನೆರವೇರ್ಬೋದಲ್ವಾ?
ಅಂದ್ರೆ ನಿಮ್ಮ ಮಾತಿನ ಅರ್ಥ?
ಏನ ಅನನ್ಯ, ಇಷ್ಟು ಹೇಳಿದ್ರು ನಿಮಗೆ ಅರ್ಥ ಆಗ್ತಾ ಇಲ್ವಾ? ನಿಧಾನಕ್ಕೆ ಯೋಚನೆ ಮಾಡಿ, ಎಲ್ಲ ಅರ್ಥ ಆಗುತ್ತೆ. Good night.
Hello hello Rohan, ಪ್ರಯತ್ನ ಪಡಿ ಅಂತ ಹೇಳಿದ್ರು, ಇಷ್ಟು ಹೇಳ್ತಿದ್ರು ಅರ್ಥ ಆಗ್ತಿಲ್ವಾ ಅಂದ್ರೆ ಏನರ್ಥ? ಓ, ಅಂದ್ರೆ ರೋಹನ್ ಹೇಳಿದ್ದು ನಾನೇ ಇದೀನಲ್ಲ, ಇನ್ನು ಬೇರೆ ಯಾರನ್ನೂ ಯಾಕೆ ಹುಡುಕ್ತಿದ್ದೀರಾ, ನನಗೆ ಪ್ರಯತ್ನ ಮಾಡಿ ಅಂತನಾ? ಅಂದ್ರೆ ಅವ್ರ ಮಾತಿನ ಅರ್ಥ ನಾನೇ ಅವ್ರಿಗೆ ಪ್ರಪೋಸ್ ಮಾಡಲಿ ಅಂತ ಅವ್ರೇನಾದರೂ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರಾ?
ಉಮಾ,
ನಾನೇ ನಿಮಗೆ ಟೀ ಕೊಡೋಣ ಅಂತ ಬರ್ತಿದ್ದೆ, ಅಷ್ಟರಲ್ಲಿ ನೀವೇ ಬಂದ್ರಿ.
ಉಮಾ, ಸಾಯಂಕಾಲ ಉಪ್ಪಿಟ್ಟು ಕೇಸರಿ ಬಾತ್ ಮಾಡ್ಬಿಡು.
ಉಪ್ಪಿಟ್ಟು ಕೇಸರಿ ಬಾತ ಏನ್ರಿ ವಿಶೇಷ?
ಗೋಪಿ ಫೋನ್ ಮಾಡಿದ್ದ, ಅವನು ಆ ಹುಡುಗನ್ ಕರ್ಕೊಂಡು ಸಾಯಂಕಾಲ ನಮ್ಮನೆಗೆ ಬರ್ತಾ ಇದ್ದಾನಂತೆ ಅನನ್ಯ ನೋಡಕ್ಕೆ. ಅದಕ್ಕೆ.
ಹೌದೇನ್ರಿ? ಸರಿ, ಅನನ್ಯಂಗೆ ಈ ವಿಷಯ ಹೇಳಿದ್ರಾ?
ಆ ಹುಡ್ಗ ಮುಂದೆ ಓದ್ಸಕ್ಕೆ ಒಪ್ಕೊಂಡಿದ್ದಾನೆ ಅಂತ ನಿನ್ನೆ ರಾತ್ರಿ ಹೇಳ್ದೆ. ನೋಡಕ್ ಬರ್ತಿರೋ ವಿಷಯ ಹೇಳಿಲ್ಲ, ಯಾಕಂದ್ರೆ ಈಗ ತಾನೇ ಗೋಪಿ ನನಗೆ ಫೋನ್ ಮಾಡ್ದ, ಅದಕ್ಕೆ ನಾನು ನಿನಗೆ ಮೊದಲು ಹೇಳ್ದೆ. ಸರಿ, ಅವಳಿಗೂ ಹೇಳ್ತೀನಿ ಬಿಡು.
ಏನು ಗಂಡ ಹೆಂಡತಿ ಇಬ್ರು ಇಷ್ಟೊಂದು ಖುಷಿಯಾಗಿದ್ದೀರಾ, ಏನ್ ಸಮಾಚಾರ?
ಒಳ್ಳೆ ಸಮಾಚಾರನೇ ಅನನ್ಯ.
ಅನನ್ಯ, ಅದೇ ಗೋಪಿ ಅವರು ಒಂದು ಸಂಬಂಧ ಹೇಳಿದ್ದಾರೆ ಅಂತ ಅಪ್ಪ ಹೇಳ್ತಿದ್ರಲ್ಲ, ಆ ಹುಡುಗ ಇವತ್ತು ನಿನ್ನ ನೋಡಕ್ಕೆ ಮನೆಗೆ ಬರ್ತಾ ಇದ್ದಾರಂತೆ. ಹೌದಾ? ಇವತ್ತಾ? ಅಲ್ಲ ಕಣಮ್ಮ, ಇದ್ದಕ್ಕಿದ್ದಂಗೆ ಈಗ ಹೇಳಿದ್ರೆ ಹೇಗೆ?
ಗೋಪಿ ಈಗ ತಾನೇ ನನಗೆ ಫೋನ್ ಮಾಡಿ ಹೇಳ್ದ, ಅದಕ್ಕೆ ತಕ್ಷಣ ನಾವು ನಿಮ್ಗೆ ಹೇಳಿದ್ವಿ. ನೋಡು, ಇವತ್ತು ಕಾಲೇಜಿಂದ ಬೇಗ ಬಂದು ರೆಡಿ ಆಗ್ಬಿಡು, ಗೊತ್ತಾಯ್ತಾ?
ಅಯ್ಯೋ, ಇವತ್ತು ಒಂದಿನ ಹೋದ್ರೋಯ್ತು ಕಾಲೇಜು, ಮನೆ ಎಲ್ಲ ಸ್ವಲ್ಪ ನೀಟ್ ಮಾಡಬೇಕು. ಅವಳು ಇವತ್ತು ಕಾಲೇಜಿಗೆ ರಜೆ ಹಾಕಿ ನನ್ನ ಜೊತೆನೆ ಸ್ವಲ್ಪ ಮನೆ ಕೆಲಸದಲ್ಲಿ ಹೆಲ್ಪ್ ಮಾಡಲಿ. ಈಗ ಅನನ್ಯಂಗೆ ಗೋಪಿ ಅಂಕಲ್ ಥರ ಸಂಬಂಧ ಹುಡುಗನ್ ಒಪ್ಕೊಳ್ಳೋದ ಅಥವಾ ರೋಹನಕ್ಕೆ ಪ್ರಪೋಸ್ ಮಾಡೋದ, ಏನ್ ಮಾಡೋದು ಅಂತ ಗೊತ್ತಾಗ್ತಿರಲ್ಲ. ಮುಂದೆ ಅನನ್ಯ ಏನ್ ಡಿಸಿಷನ್ ತಗೋತಾಳೆ, ಏನ್ ಮಾಡ್ತಾಳೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ಸ್ವಲ್ಪ ಥ್ರೋಟ್ ಇನ್ಫೆಕ್ಷನ್ ಆಗಿರೋದ್ರಿಂದ ಸರಿಯಾಗಿ ವಾಯ್ಸ್ ಕೊಡೋಕೆ ಆಗ್ತಾ ಇಲ್ಲ ಅಂತ ಹೇಳ್ತಾ, ಇಂದಿನ ಎಪಿಸೋಡ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಸಿಗೋಣ. Bye friends.